Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇವತ್ತು ಬಂದುಬಿಟ್ಟು ಗುರುವಾರ ಸಂಜೆ ಆಲ್ರೆಡಿ ಫೋರ್ ಆಗ್ತಾ ಬಂದಿದ್ದೆ. ನಾನಿವಾಗ ದೋಸೆಗೆ ನೆನೆ ಹಾಕಿದ್ದೆ ಬೆಳಗ್ಗೆನೆ. ನಾನು ಯೂಶ್ವಲಿ ದೋಸೆ ಇಡ್ಲಿಗೆ ಏನಾದರೂ ನೆನೆ ಹಾಕಬೇಕಂದ್ರೆ ಬೆಳಗ್ಗೆ ನಾನು ಫೈವ್ ಓ ಕ್ಲಾಕ್ ಎದ್ದೇಳ್ತೀನಲ್ವ, ಅವಾಗೇ ನೆನೆ ಹಾಕ್ಬಿಡ್ತೀನಿ. ಸಂಜೆ ಬೇಗ ರುಬ್ಕೋಬೋದು ಅಂತ ಹೇಳ್ಬಿಟ್ಟು. ಇನ್ನು ಇಡ್ಲಿ ಅಥವಾ ದೋಸೆ ಹಿಟ್ಟೆಲ್ಲ ರುಬ್ಬಾದಮೇಲೆ ಈ ಥರ ಕೈಯಲ್ಲಿ ತಿರುಗಿಸಿದ್ರೆ ಹಿಟ್ಟು ಫ್ಲಫಿಯಾಗಿ ಉಬ್ಬುತ್ತೆ ಜಾಸ್ತಿ ಅಂತ ಯಾರೋ ಯೂಟ್ಯೂಬಲ್ಲಿ ಹೇಳಿದರು. ಸೊ ಹಂಗಾಗಿ ನಾನು ಎವ್ರಿ ಟೈಮ್ ಅದನ್ನ ಫಾಲೋ ಮಾಡ್ತೀನಿ. ಇನ್ನು ನಾನು ಬಂದುಬಿಟ್ಟು ಈ ದೋಸೆ ಅಥವಾ ಇಡ್ಲಿ ಹಿಟ್ಟು ಯಾವುದಕ್ಕೂ ಸೋಡಾ ಪುಡಿ ಏನು ಯೂಸ್ ಮಾಡಲ್ಲ, ಹಾಗೆ ರುಬ್ತೀನಿ ಅವಲಕ್ಕಿ ಹಾಕ್ಬಿಟ್ಟು. ಯೂಶ್ವಲಿ ನಾನು ಫ್ರೈಡೇ ಫ್ರೈಡೇ ಅಂದರೆ ಥರ್ಸ್ಡೇ ಎಲ್ಲದನ್ನು ಕ್ಲೀನ್ ಮಾಡ್ಕೋತೀನಿ. ಬಟ್ ನಾಳೆ ಅಮಾವಾಸ್ಯೆನೂ ಮತ್ತು ಆಷಾಢ ಶುಕ್ರವಾರ ಮೊದಲನೇ ಶುಕ್ರವಾರ ಇರೋದ್ರಿಂದ ಒಂದು ಸ್ವಲ್ಪ ಕಿಚನ್ ಎಲ್ಲ ಮೇಲ್ಮೇಲೆ ಹಂಗೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನಾನಿವತ್ತು. ನಾನು ಊರಿಂದ ಬಂದಾಗ ಎಲ್ಲದನ್ನು ಕ್ಲೀನ್ ಮಾಡಿದ್ದೀನಿ, ಹಂಗಾಗಿ ಜಾಸ್ತಿ ಏನೂ ಗಲೀಜು ಆಗಿಲ್ಲ. ಆ್ಯಂಡ್ ಮೋರ್ ಓವರ್ ಏನಂದರೆ ನಾನು ರೆಗ್ಯುಲರಾಗಿ ಗ್ಯಾಸು, ಕೌಂಟ್ರ್ ಟಾಪು, ಆಮೇಲೆ ಅದು ಹಿಂದ್ಗಡೆ ವಾಲ್ ಇರುತ್ತಲ್ಲ ಗ್ಯಾಸ್ ಹಿಂದ್ಗಡೆ, ಅದೆಲ್ಲದನ್ನು ರೆಗ್ಯುಲರಾಗೆ ಕ್ಲೀನ್ ಮಾಡ್ತೀನಿ ನಾನು ಪ್ರತಿ ನೈಟು ಮಲ್ಗೋಕ್ಕೂ ಮುಂಚೆ. ಇಲ್ಲ ಆಫ್ಟರ್ನೂನ್ ಎಲ್ಲ ಅಡುಗೆ ಆದಮೇಲೆ ಎಲ್ಲದನ್ನು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ಹಾಗಾಗಿ ನನಗೆ ಅದೇನು ಜಾಸ್ತಿ ಕೆಲಸ ಅನಿಸಲ್ಲ ಕ್ಲೀನಿಂಗ್ ಅಂತ ಬಂದರೆ. ಇನ್ನು ದಿನಾಲೂ ಕೆಲಸ ಮಾಡಿ ಅಡುಗೆ ಮಾಡಿ ಸಾಕಾಗಿದೆ. ಅದನ್ನು ವೀಕ್ಲಿ ಒನ್ಸ್ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂದರೆ ಅದು ತುಂಬಾ ಜಿಡ್ ಜಿಡ್ ಅನಿಸ್ಬಿಡುತ್ತೆ. ಆಮೇಲೆ ಮತ್ತೆ ವೀಕ್ಲಿ ಒನ್ಸ್ ಮಾಡೋದೇ ಅದು ಒಂದು ದೊಡ್ಡ ಟಾಸ್ಕ್ ಥರ ಆಗಿಬಿಡುತ್ತೆ ನನಗೆ. ಹಾಗಾಗಿ ನಾನು ಡೈಲಿ ಅದು ಕೆಲಸ ಏನಿರುತ್ತಲ್ಲ ಅದ್ರ ಜೊತೆ ಇದು ಒಂದು ರೊಟೀನ್ ಥರ ಮಾಡ್ಕೊಂಬಿಟ್ಟಿದ್ದೀನಿ. ಅಡುಗೆ ಎಲ್ಲ ಆದ ತಕ್ಷಣ ಆಲ್ಮೋಸ್ಟ್ ನಂದು ನೈಟ್ ಅಡುಗೆ ಏನೂ ಇರಲ್ಲ, ಆಫ್ಟರ್ನೂನೇ ಮುಗಿಸ್ಬಿಡ್ತೀನಿ. ರಾತ್ರಿಗೆ ಏನು ಬೇಕು ಮಕ್ಳಿಗೆ ಮಾಡಿ. ಇನ್ನು ಹಸ್ಬೆಂಡ್ ನಾನು ಇಬ್ಬರು ನೈಟ್ ಸಲಾಡ್ ಅಷ್ಟೇ ತಿನ್ನೋದ್ರಿಂದ ಮಕ್ಕಳಿಗೆ ಒಂಚೂರು ಅನ್ನ ಸಾರು ಅಥವಾ ಅನ್ನ ಸಾಂಬಾರು ಏನಾದರೂ ಮಾಡಿಟ್ಟು ನಾನು ಕಿಚನ್ ಎಲ್ಲದನ್ನು ಕ್ಲೀನ್ ಮಾಡಿಬಿಡ್ತೀನಿ. ಇನ್ನು ಪ್ರತಿ ವೀಕು ಅಷ್ಟೇ ನಾನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೂ ಮುಂಚೆ ಫಸ್ಟು ಕಿಚನ್ ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಸೊ ಕಿಚನ್ ಸ್ಲ್ಯಾಬು, ಪಾತ್ರೆ ಎಲ್ಲ ತೊಳೆದು ಸಿಂಕ್ ಎಲ್ಲ ಕ್ಲೀನಾಗಿ ಕ್ಲೀನಾಗಿ ತೊಳೆದ್ಬಿಟ್ಟು ಆಮೇಲೆ ನಾನು ದೇವ್ರ ಸಾಮಾನು ಏನಿರುತ್ತೋ ಅದನ್ನು ತೊಳೆಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ನಾನಿವಾಗೆಲ್ಲ ಇದು ತೊಳೆದಿದ್ದಾದಮೇಲೆ ದೇವ್ರ ಮನೆಯೂ ತೊಳೆದಿದ್ದೀನಿ, ಕ್ಲೀನಾಗಿ ತೊಳೆದ್ಬಿಟ್ಟು ಮತ್ತೆ ಇದ್ದಂಗೆ ಅದೇನೇನಿತ್ತು ಎಲ್ಲದನ್ನು ಜೋಡಿಸಿದ್ದೀನಿ. ಇನ್ನು ನನಗೆ ಕೆಲವೊಂದಷ್ಟು ಜನ ಹಳೆ ವೀಡಿಯೋಸಲ್ಲಿ ಕೇಳಿದ್ರಿ, ನೀವು ಯಾವುದ್ರಲ್ಲಿ ರಂಗೋಲಿ ಹಾಕ್ತೀರಾ ಅಂತ ಹೇಳ್ಬಿಟ್ಟು. ಇದು ನಾನು ಆನ್ಲೈನ್ ಅಮೆಜಾನ್ನಲ್ಲಿ ತರಿಸಿದ್ದು, ನಾಮು ಅಂತ ಹೇಳ್ಬಿಟ್ಟು ಸಿಗುತ್ತೆ, ಅದನ್ನು ತರಿಸಿದ್ದು ನಾನು. ಅದು ಸುಮಾರು ನನಗೊಂದು ಫೋರ್ ಮಂತ್ಸ್ ಆಯಿತು, ಇನ್ನೂ ಇದೆ. ಸೊ ಯಾರಿಗಾದರೂ ಬೇಕು ಅನಿಸಿದರೆ ನೀವು ಅಮೆಜಾನ್ನಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ. ಇನ್ನು ನಾನು ನೈಟ್ ಎಲ್ಲದನ್ನು ಕ್ಲೀನ್ ಮಾಡಿಬಿಟ್ಟು ಮಲಗೋದೇ ಏನೋ ಲೇಟ್ ಆಯಿತು ನನಗೆ. ನಾನು ಹಂಗಾಗಿ ಮತ್ತೆ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಇನ್ನು ನನ್ನ ಬ್ಯಾಡ್ ಲಕ್ ಏನಪ್ಪ ಅಂದರೆ, ನಾನು <laughs> ಬೆಳಗ್ಗೆ ಎದ್ದೇಳೋದೇ ನನಗೆ ಪೀರಿಯಡ್ ಸ್ಟಾರ್ಟ್ ಆಯಿತು. ಸೊ ನಾನು ನೈಟೇ ಎಲ್ಲದೂ ಕ್ಲೀನ್ ಮಾಡಿಬಿಟ್ಟು ಮಲಗಿದ್ದೆ. ಇದೇನು ಮಾಡೋಕ್ಕಾಗಲ್ಲ, ಇವಾಗ ಪೂಜೆನೂ ಹಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಪೂಜೆನ ಹಸ್ಬೆಂಡ್ಗೆ ಮಾಡಿ ಅಂತ ಹೇಳಿದೆ. ಸರಿ ಅಂತ ಹೇಳಿದರು. ಅದಕ್ಕೆ ನಾನು ಮತ್ತೆ ದೇವ್ರ ಮನೆ ಕಡೆ ಏನೂ ಹೋಗಲಿಲ್ಲ. ಇವಾಗ ದೋಸೆಗೆ ಏನು ಹಿಟ್ಟು ರುಬ್ಬಿದ್ನಲ್ವ, ಅದನ್ನು ಒಂದು ಅರ್ಧ ತೆಗ್ದಿಟ್ಟಿದ್ದೆ ನಾನು ಫ್ರಿಜ್ಜಲ್ಲಿ, ಇನ್ನೊಂದು ಅರ್ಧ ಇಟ್ಟಿದ್ದೀನಿ. ನಾನು ಪ್ರತಿ ಸತಿ ದೋಸೆ ಮಾಡಿದಾಗಲೂ ಎರಡು ದಿವಸ ಮಾಡ್ತೀನಿ, ಒಂದು ದಿವಸ ದೋಸೆ, ಒಂದು ದಿವಸ ಪಡ್ಡು. ಇನ್ನು ನಾನು ಫೋನಲ್ಲಿ ಯಾವಾಗಲೂ ಸುಪ್ರಭಾತ ಕೇಳಿಕೊಂಡು ಅಡುಗೆ ಮಾಡ್ತೀನಿ ಬೆಳಗ್ಗೆ ಟೈಮು. ಯೂಶ್ವಲಿ ಫ್ರೈಡೇ ಟೈಮ್ ಅಂತೂ ಕಂಪಲ್ಸರಿ ಹಾಕೇ ಹಾಕ್ತೀನಿ. ಸೊ ನಾನೀಗ ಫೋನಲ್ಲಿ ಸುಪ್ರಭಾತ ಕೇಳಿಕೊಂಡು ಇವಾಗ ಕೆಂಪು ಚಟ್ನಿ, ಕಾಯಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಇನ್ನು ಮನೆಯವ್ರಿಗೆ ಬಂದುಬಿಟ್ಟು ಕೆಂಪು ಚಟ್ನಿ ಆ ಥರದ್ದೇನು ಇಷ್ಟ ಆಗಲ್ಲ, ಅವ್ರಿಗೆ ಕಾಯಿ ಚಟ್ನಿನೇ ಇರಬೇಕು. ನಮ್ಗೆ ಖುಷಿ ಆದಂಗೆ ಕಾಯಿ ಚಟ್ನಿ ತಿನ್ನಲ್ಲ, ಹಾಗಾಗಿ ಎರಡೂ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಇನ್ನು ಕೆಂಪು ಚಟ್ನಿಗೆ ಫಸ್ಟು ಬಂದುಬಿಟ್ಟು ನಾನು ಕಡಲೆಬೇಳೆ, ಉದ್ದಿನಬೇಳೆ ಒಂದೊಂದು ಸ್ಪೂನ್ ಹಾಕಿಬಿಟ್ಟು ಒಂದು ಸ್ವಲ್ಪ ಜೀರಿಗೆ, ಒಣಮೆಣ್ಸಿನ್ಕಾಯಿ ಹಾಕಿ ಎಣ್ಣೆ ಏನು ಹಾಕದೆ ಡ್ರೈ ರೋಸ್ಟ್ ಮಾಡಿಕೊಂಡು ಪೌಡ್ರ್ ಮಾಡ್ಕೋತೀನಿ. ಅದಾದಮೇಲೆ ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ನಾನು ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಮೂರು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀನಿ. ಸೊ ಅದೆಲ್ಲ ತಣ್ಣಗಾದಮೇಲೆ ಫಸ್ಟು ಡ್ರೈ ಮಸಾಲೆ ಏನು ರುಬ್ಬಿರ್ತೀವಲ್ಲ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಫ್ರೈ ಮಾಡಿರೋದನ್ನ ಹಾಕಿ ಪೇಸ್ಟ್ ಮಾಡಿ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ಟೊಮೆಟೊ ಚಟ್ನಿ ರೆಡಿ ಆಗುತ್ತೆ. ಅಥವಾ ಕೆಂಪು ಚಟ್ನಿನೂ ಅಂತಲೂ ಅನ್ಬೋದು. ಚೆನ್ನಾಗಿರುತ್ತೆ ಇದು ಪಡ್ಡು ದೋಸೆಗೆ. ನೀವು ಬೇಕಂದರೆ ಚಪಾತಿಗೂ ತಿನ್ಬೋದು, ಚೆನ್ನಾಗಿರುತ್ತೆ. ಇನ್ನು ಕಾಯಿ ಚಟ್ನಿ ಬಂದುಬಿಟ್ಟು ಮಾಮೂಲಾಗಿ ಕಾಯಿ, ಒಂದು ಸ್ವಲ್ಪ ಕಡಲೆ, ಹಸಿಮೆಣ್ಸಿನ್ಕಾಯಿ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹುರಿದಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಯೂಶ್ವಲಿ ಹುರಿದೇ ಹಾಕ್ತಿದ್ದೆ, ಬಟ್ ಇವತ್ತು ಲೇಟ್ ಆಗಿದೆ ಅಂತ ಹಂಗೆ ಹಾಕಿದ್ದೀನಿ. ಬೆಳ್ಳುಳ್ಳಿ, ಒಂದು ಸ್ವಲ್ಪ ಇಂಗು, ಕರಿಬೇವು, ಕೊತ್ತಂಬರಿ ಹಾಕಿ ರುಬ್ಬಿದ್ದೀನಿ. ಇನ್ನು ನಾನು ರೆಗ್ಯುಲರಾಗಿ ಯಾವುದೇ ಚಟ್ನಿ ಮಾಡಿದರೂ ಒಗ್ಗರಣೆ ಕೊಡಲ್ಲ, ತುಂಬ ಕಡಿಮೆ ನಾನು ಒಗ್ಗರಣೆ ಕೊಡೋದು ಚಟ್ನಿಗಳಿಗೆ. ಬಟ್ ಇವತ್ತು ಕೆಂಪು ಚಟ್ನಿ ಮಾಡಿದ್ದೀನಲ್ಲ, ಕೆಂಪು ಚಟ್ನಿಗೆ ಕಂಪಲ್ಸರಿ ಒಗ್ಗರಣೆ ಕೊಡ್ತೀನಿ. ಸೊ ಅದಕ್ಕೆ ಅದಕ್ಕೂ ಇರಲಿ ಅಂತ ಹೇಳ್ಬಿಟ್ಟು ಕಾಯಿ ಚಟ್ನಿಗೂ ಒಂದು ಸ್ವಲ್ಪ ಒಗ್ಗರಣೆ ಹಾಕಿದ್ದೀನಿ. ಅದ್ರ ಜೊತೆಗೇ ನಾನು ಆಲೂಗಡ್ಡೆನೂ ಬೇಯಿಸ್ಕೊಂಡು ಆಲೂಗಡ್ಡೆ ಪಲ್ಯನೂ ಮಾಡಿದ್ದೀನಿ. ಇನ್ನು ನಮ್ಮ ಮನೆಯವ್ರಿಗೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಆ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕು. ಹಾಗಾಗಿ ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿಗೆ ಬಟಾಣಿ, ಆಮೇಲೆ ಕೊತ್ತಂಬರಿ, ಕರಿಬೇವೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಇನ್ನು ನಾನು ಪೀರಿಯಡ್ಸ್ ಆಗಿರೋದ್ರಿಂದ ಪೂಜೆ ಮಾಡೋಕ್ಕೆ ಬರೋಲ್ಲ, ಹಾಗಾಗಿ ನಾನು ಇದೆಲ್ಲದನ್ನು ಮಾಡಿ ಇಟ್ಬಿಟ್ಟು ಮತ್ತೊಂದು ಸತಿ ಕಸ ಅಂದು ಕ್ಲೀನಾಗಿ ನೆಲ ಒರೆಸ್ಕೊಟ್ಟೆ. ಇವಾಗ ನನ್ನ ಮಗಳು ಮತ್ತು ಹಸ್ಬೆಂಡ್ ಇಬ್ಬರು ಸೇರಿಕೊಂಡು <laughs> ಪೂಜೆ ಮಾಡ್ತಿದ್ದಾರೆ. ಅವ್ರಿಗೆ ಪಾಪ ಅದೆಲ್ಲ ರೂಢಿ ಇಲ್ಲ, ನಾನು ಯಾವುದು ಹೇಳ್ಕೊಟ್ಟಿಲ್ಲ, ಯಾವಾಗಲೂ ನಾನೇ ಮಾಡ್ತೀನಿ. ಹಾಗಾಗಿ ಪ್ರತಿಯೊಂದೂ ಅದೇ ಇಷ್ಟು ಹಾಕ್ರಿ, ಇದು ಹಾಕ್ರಿ ಅಂತ ಹೇಳೋಷ್ಟೊತ್ತಿಗೆ ಅವ್ರಿಗೂ ಸಾಕಾಯಿತು, ನನಗೂ ಹೇಳಿ ಹೇಳಿ ಸಾಕಾಯಿತು. ಇದು ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಇತ್ತು ನನಗೆ.
ಪಾಪ ಗೊತ್ತಿಲ್ದಿರೋ ಕೆಲಸ ಫಸ್ಟ್ ಟೈಮ್ ಮಾಡಿದಾಗ ಯಾರಿಗಾದರೂ ಹಂಗೆ ಆಗುತ್ತೆ. ನಾನು ಹೂವು ಹಿಂಗೆ ಹಾಕಬೇಕು, ಹಂಗೆ ಹಾಕಬೇಕು, ಅಲ್ಲೇ ಇಡಬೇಕು ಅಂತ ಹೇಳ್ತಿದ್ದೆ. ಅದಕ್ಕೆ ನಮ್ಮ ಮನೆಯವರು ಎಲ್ಲ ಹಾಕಿದ್ರು ಒಂದೇ ಸುಮ್ಮನಿರು, ಫೋಟೋಕ್ಕೆ ಹಾಕಬೇಕು, ಕೆಳಗೆ ಹಾಕಬೇಕು ಅಂತ ಯಾಕೆ ಹಂಗೆ ಮಾಡ್ತೀಯ, ನಮ್ಗೆ ಹೆಂಗೆ ಬರುತ್ತೋ ಹಂಗೆ ಮಾಡ್ತೀವಿ, ದೇವ್ರು ಅಡ್ಜಸ್ಟ್ ಮಾಡ್ಕೋತಾರೆ, ಮನುಷ್ಯರು ಅಡ್ಜಸ್ಟ್ ಮಾಡ್ಕೊಳಲ್ಲ ಅಂತ ಹೇಳ್ಬಿಟ್ಟು ಕತೆ ಹೇಳ್ತಾಯಿದ್ರು. ಇನ್ನು ನಾನು ಹಿಂದೆನೇ ನಿಂತ್ಕೊಂಡು ಹೇಳ್ತಾ ಇದ್ದೆ ಒಂದೊಂದೇ ಒಂದೊಂದೇ. ಅದಕ್ಕೆ ಹಸ್ಬೆಂಡ್ ಇದ್ಬಿಟ್ಟು ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು, ನೀನು ಹೇಳಮ್ಮ, ನೀನು ಹೇಳ್ದಂಗೆಲ್ಲ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ಹಾಕ್ತಾಯಿದ್ದಾರೆ, ಹೇಳಮ್ಮ ನೆಕ್ಸ್ಟ್ ಹೇಳಮ್ಮ ಅಂತೇಳಿ ತಮಾಷೆ ಮಾಡ್ತಿದ್ದಾರೆ. ಇನ್ನು ಹಸ್ಬೆಂಡ್ ಬಂದುಬಿಟ್ಟು ಯಾವಾಗಲೂ ಅಷ್ಟೇ ತಮಾಷೆ ಮಾಡ್ಕೊಂಡೇ ಇರ್ತಾರೆ. ಅವ್ರು ಯಾವತ್ತೂ ಸೀರಿಯಸ್ ಆಗಿದ್ದು ನಾನು ನೋಡೇ ಇಲ್ಲ. ಮದುವೆ ಆಗಿ ಹತ್ತು ವರ್ಷ ಆದರೂ ಒಂದು ದಿವಸನೂ ಸೀರಿಯಸ್ ಆಗಿ ಹೆಂಗಿರ್ತಾರೆ ಅನ್ನೋದೇ ನನಗೆ ಗೊತ್ತಿಲ್ಲ. ನನ್ನ ದೊಡ್ಡ ಮಗಳು ಅಷ್ಟೇ, ಅವಳು ಹಂಗೆ ಅವ್ರ ಅಪ್ಪನ ಥರನೇ ಯಾವಾಗಲೂ ನಕ್ಕೊಂಡೇ ಇರ್ತಾಳೆ. ಇನ್ನು ನಾನು ನನ್ನ ಸಣ್ಣ ಮಗಳು ಒಂದು ಸ್ವಲ್ಪ <laughs> ಸೀರಿಯಸ್ ಆಗಿ ಇರ್ತೀವಿ ನಾವು. ಇನ್ನು ನಮ್ಮಿಬ್ರಿಗೂ ಯಾವಾಗಲೂ ಅದೇ ಟಾಪಿಕಲ್ಲೇ ಒಂದು ಸ್ವಲ್ಪ ಮಾತಾಗೋದು. ಯಾವಾಗಲೂ ಟೆನ್ಷನ್ ಮಾಡಿಕೊಂಡು ಸೀರಿಯಸ್ ಆಗಿರೋದ್ರಿಂದ ಯಾವ ಕೆಲಸನೂ ಆಗಲ್ಲ. ಕೂಲಾಗಿ ಸಮಾಧಾನವಾಗಿದ್ದರೆ ಕೆಲಸ ಆಗೋ ಟೈಮಿಗೆ ಆಗುತ್ತೆ. ಯಾಕೆ ಜಾಸ್ತಿ ತಲೆ ಕೆಡಿಸ್ಕೋಬೇಕು, ಪೂಜೆ ಮಾಡೋಕ್ಕಾಗಿಲ್ಲ ಅಂದರೆ ಯಾಕೆ ಬೇಜಾರು ಮಾಡ್ಕೋಬೇಕು, ಯಾವಾಗಲೂ ಮಾಡ್ತೀಯಲ್ಲ, ಇವತ್ತು ನಾನು ಮಾಡ್ತೀನಿ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ನನಗೆ ಅಷ್ಟೆಲ್ಲ ಮಾಡಿ ಅಟ್ಲೀಸ್ಟ್ ಪೂಜೆ ಎಲ್ಲ ಆದಮೇಲೆ ಆಗಿದ್ದರೆ ಏನೂ ಅನ್ನಿಸ್ತಾ ಇರಲಿಲ್ಲ. ಯಾವಾಗಲೂ ಹಂಗೆ ಆಗುತ್ತೆ ನನಗೆ. ಕೆಲವೊಂದು ಸತಿ ಏನಾದರೂ ಇಂಪಾರ್ಟೆಂಟ್ ಇದ್ದಾಗ ಅಥವಾ ಪೂಜೆ ಮಾಡಬೇಕು ಅಂತ ಭಾಳ ರೆಡಿ ಮಾಡಿದಾಗನೇ ಆಗಿಬಿಡ್ತೀನಿ ನಾನು. ಸುಮಾರು ಸತಿ ಈ ಥರನೇ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಬೇಜಾರಾಯ್ತು ನನಗೆ. ಬಟ್ ಹಸ್ಬೆಂಡು ಮಕ್ಕಳು ಎಲ್ಲ ಸೇರ್ಕೊಂಡು ಮಾಡಿದರು, ಇದು ಒಂಥರ ಚೆನ್ನಾಗಿತ್ತು. ಈ ವರ್ಷದ ಆಷಾಢ ಅಮಾವಾಸ್ಯೆ ತುಂಬಾ ಸ್ಪೆಷಲ್ ಅನಿಸ್ಬಿಡ್ತು ನನಗೆ ಈ ಥರ. ಇನ್ನು ಈ ಪೂಜೆ ವಿಷಯ ಅಂತ ಬಂದರೆ ನಮ್ಮ ಮನೇಲಿ ನನ್ನ ಅಣ್ಣ ಆಗಿರ್ಬೋದು, ನಮ್ಮ ಅಪ್ಪ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ನಮಗೂ ಕೆಲವೊಂದು ಸತಿ ಪೇಷನ್ಸ್ ಇರಲ್ಲ, ಅವ್ರು ಅಷ್ಟು ಪೇಷನ್ಸಿಂದ ಹೂವು ಎಲ್ಲದೂ ಇಟ್ಬಿಟ್ಟು ನೀಟಾಗಿ ರೆಡಿ ಮಾಡಿ ದೇವ್ರಿಗೆ ಪೂಜೆ ಮಾಡ್ತಾರೆ. ಸೊ ನಮ್ಮ ಮನೇಲಿ ಅದು ರೂಢಿ. ನನ್ನ ಅಣ್ಣ ನಮ್ಮಪ್ಪ ಇಬ್ಬರನ್ನೂ ನೋಡಿಬಿಟ್ಟು ನಾವು ಮಾಡ್ತೀವಿ. ಬಟ್ ನನ್ನ ಹಸ್ಬೆಂಡ್ ಆಗಲ್ಲ, ಪೂಜೆ ಗೀಜೆ ಎಲ್ಲ ಅವ್ರಿಗೆ ಆಗಿ ಬರಲ್ಲ, ಅವ್ರು ಮಾಡಲ್ಲ. ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗೋಣ ಅಂದ್ರೂ ಯಾವಾಗ ನೋಡಿದರೂ ದೇವರು ಪೂಜೆ ಇದೆ ನಾನು ನಿನಗೆ ಅಂತ ಬೈತಾ ಇರ್ತಾರೆ. ಬಟ್ ನನ್ನ ಜೊತೆ ಸೇರಿದ ಮೇಲೆ ಒಂದು ಸ್ವಲ್ಪ ಪೂಜೆ ಗೀಜೆ ಎಲ್ಲ ಮಾಡೋದು ಕಲ್ತಿದ್ದಾರೆ. ಸೊ ಫೈನಲಿ ಹಸ್ಬೆಂಡು ಮತ್ತು ಮಕ್ಕಳು ಸೇರಿಕೊಂಡು ಪೂಜೆನ ಮುಗಿಸಿದ್ದಾರೆ. ಈ ವರ್ಷದ ಆಷಾಢದ ಅಮಾವಾಸ್ಯೆ ಪೂಜೆ ಅವರಿಂದನೇ ಸ್ಟಾರ್ಟ್ ಆಗಿದೆ. ಇನ್ನು ನಾನು ಪೂಜೆ ಎಲ್ಲ ಆದಮೇಲೆ ದೋಸೆ ಹಾಕ್ತಾಯಿದ್ದೀನಿ. ಇವತ್ತು ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಪೂಜೆದು ಹೇಳ್ತಾ ಹೇಳ್ತಾ ಟೈಮ್ ಆಗಿದ್ದೆ ನೋಡಿಲ್ಲ ನಾನು. ಹಾಗಾಗಿ ಎರಡು ಹಂಚು ಒಂದೇ ಸತಿ ಇಟ್ಬಿಟ್ಟು ಬೇಗ ಬೇಗನೆ ಹಾಕ್ಕೊಡ್ತಾಯಿದ್ದೀನಿ. ಇನ್ನು ಹೆಂಗೂ ಲೇಟ್ ಆಗಿದ್ದೆ, ನಾನೇ ಸ್ಕೂಲ್ ಹತ್ರ ಡ್ರಾಪ್ ಮಾಡಿ ಹೋಗ್ತೀನಿ ಅಂತ ಹಸ್ಬೆಂಡ್ ಹೇಳಿದರು. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ತಿಂತಾ ಇದ್ದಾರೆ ಅವರು. ಇನ್ನು ಈ ಮಧ್ಯದಲ್ಲಿ ಆದ್ಯಂಗೂ ಒಂದು ಸ್ವಲ್ಪ ತಿನ್ನಿಸ್ತಾ ಇದ್ದಾರೆ. ಅವಳದು ಲೇಟಾಗಿರುತ್ತೆ ಸ್ಕೂಲ್ ನೈನ್ ತರ್ಟಿಗೆ, ಹಾಗಾಗಿ ಅವಳಿಗೇನು ನಡೆಯುತ್ತೆ. ಸೊ ಅವರೆಲ್ಲ ಹೋದಾದಮೇಲೆ ನಾನು ಇಲ್ಲಿ ತಿಂಡಿ ತಿಂದ್ಬಿಟ್ಟು ಮೀಶೋಲ್ಲಿ ನಾನು ಬೆಡ್ಶೀಟ್ ಆರ್ಡ್ರ್ ಮಾಡಿದ್ದೆ, ಅದು ಬಂದಿತ್ತು. ಸೊ ಅದನ್ನ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಬೆಡ್ಶೀಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಆಗಿರ್ಬೋದು ತುಂಬಾ ಚೆನ್ನಾಗಿತ್ತು. ಇದು ಬಂದುಬಿಟ್ಟು ಫೈವ್ ಹಂಡ್ರೆಡ್ ಒಳಗೆ ಇದೆ, ಫೋರ್ ಏಯ್ಟಿನೂ ಎಷ್ಟೋ ಬಿದ್ದಿದೆ ನನಗೆ. ನೀವು ಆನ್ಲೈನ್ ಪೇಮೆಂಟ್ ಮಾಡಿದರೆ ಇನ್ನೂ ಕಡಿಮೆ ಆಗುತ್ತೆ. ಕ್ವಾಲಿಟಿ ಎಲ್ಲ ಯಾರಿಗಾದ್ರೂ ಇಷ್ಟ ಆದರೆ ಖಂಡಿತವಾಗ್ಲೂ ಬೈ ಮಾಡ್ಬೋದು, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇನ್ನು ಈ ಬೆಡ್ಶೀಟ್ ಸೆಟ್ ಜೊತೆಗೆ ಚಿಕ್ಕದೆರಡು ಪಿಲ್ಲೋನು ಕೊಟ್ಟಿದ್ದಾರೆ, ಕ್ಯೂಟಾಗಿ ತುಂಬಾ ಚೆನ್ನಾಗಿದೆ. ಇದೆಲ್ಲದು ರಿಮೂವ್ ಮಾಡಿಬಿಟ್ಟು ನಾವು ವಾಶ್ ಮಾಡ್ಬೋದು. ಒಳಗಡೆ ಪಿಲ್ಲೋನ ರಿಮೂವ್ ಮಾಡಿಬಿಟ್ಟು ನಾವು ವಾಶ್ ಮಾಡ್ಬೋದು. ಚಿಕ್ಕದೇನೆರಡು ಕೊಟ್ಟಿದ್ದಾರಲ್ಲ, ಸೊ ಅದು ನನಗೆ ತುಂಬಾ ಇಷ್ಟ ಆಯಿತು. ಸೊ ಇದು ಬಂದುಬಿಟ್ಟು ಇವತ್ತಿಂದು ನನ್ನ ವ್ಲಾಗು. ಇನ್ನು ಇವತ್ತು ಡೇ ಬಂದುಬಿಟ್ಟು ನನಗೆ ಸ್ವಲ್ಪ ಟೆನ್ಷನ್ನು, ಒಂದು ಸ್ವಲ್ಪ ಬೇಜಾರು, ಹಾಗೆ ಫನ್ನಿಯಾಗಿ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಹೋಯಿತು ನಂದು ಡೇ. ಇನ್ನು ಇದು ಬಂದುಬಿಟ್ಟು ಬೆಡ್ಶೀಟು ಹಾಸಿದ ಮೇಲೆ ಫೈನಲ್ ಲುಕ್ಕು. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನಾದರೂ ಹೇಳೋದಿದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much for watching my vlog. See in the next vlog.